ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ನಂತರದಲ್ಲಿ ದಾಸ ದರ್ಶನ್ ಬದಲಾದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಎಸ್, ಇನ್ಸ್ಟಾಗ್ರಾಂನಲ್ಲಿ ಆಪ್ತರನ್ನ ದಾಸ ದರ್ಶನ್ ಅನ್ಫಾಲೋ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ 6 ಜನರನ್ನ ಅನ್ಫಾಲೋ ಮಾಡಿದ್ದಾರೆ ದರ್ಶನ್ ಅನ್ನುವಂತಹ ಸುದ್ದಿ ಇದೆ. ಕಷ್ಟ ಕಾಲಕ್ಕೆ ಬಾರದ್ದಕ್ಕೆ ಭಯ ಬದಲಾಯ್ತ ಹಾಗಾದ್ರೆ ದರ್ಶನ್ ಮನಸ್ಸು ಅನ್ನುವಂತಹ ಪ್ರಶ್ನೆ ಇದೀಗ ಇರುವಂತದ್ದು. ಕಷ್ಟಕ್ಕೆ ಬಾರದ್ದಕ್ಕೆ ಮುರಿದು ಬಿತ್ತ ತಾಯಿ ಮಗನ ಸಂಬಂಧ. ದರ್ಶನ್ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಸುಮಲತಾ ಕೂಡ ಇತ್ತ ಪೋಸ್ಟ್ ಅನ್ನ ಹಾಕಿದ್ದಾರೆ. ಸುಮಲತಾ ಪೋಸ್ಟ್ ಹಾಕಿ ದರ್ಶನ್ಗೆ ಹಾಗಾದ್ರೆ ತಿರುಗೇಟನ್ನ ಕೊಟ್ರಾ? ಎಸ್, ಸುಮಲತಾ ಅಂಬರೀಷ್ ಹಾಗೂ ದರ್ಶನ್ ಮಧ್ಯೆ ಒಂದೊಳ್ಳೆಯ ಬಾಂಧವ್ಯ ಇತ್ತು, ಬಾಂಡಿಂಗ್ ಇತ್ತು. ದರ್ಶನ್ ಮಗ ಅಂತ ಹೇಳಿ ಸುಮಲತಾ ಪರಿಗಣಿಸಿದ್ರು. ಆದ್ರೆ ದರ್ಶನ್ ಜೈಲಿಗೆ ಹೋದಾಗ ಮೌನ ಕಾಯ್ದುಕೊಂಡಿದ್ರು ಸುಮಲತಾ. ದರ್ಶನ್ ಅವರು ಹೊರಬರ್ತಾ ಇದ್ದಂತೆ ಅವ್ರು ಯಾವಾಗ್ಲೂ ಕೂಡ ನನ್ನ ಮಗ ಅಂತ ಹೇಳಿದ್ರು. ಆದ್ರೆ ಈಗ ಡೆವಿಲ್ ಚಿತ್ರೀಕರಣ ಶುರುವಾಗುವ ಹೊತ್ತಿನಲ್ಲೇ ಆಪ್ತರಿಗೆ ಇನ್ಸ್ಟಾಗ್ರಾಮ್ನಿಂದ ದರ್ಶನ್ ಕೊಕ್ಕೊಟ್ಟಿದ್ದಾರೆ. ಆಪ್ತರನ್ನ ಅನ್ಫಾಲೋ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಇನ್ಸ್ಟಾಗ್ರಾಮ್ನಲ್ಲಿ 6 ಜನರನ್ನ ದರ್ಶನ್ ಅನ್ಫಾಲೋ ಮಾಡಿದ್ದಾರೆ. ಹಾಗಾದ್ರೆ ಕಷ್ಟ ಕಾಲಕ್ಕೆ ಬಾರದೇ ಇದ್ದಿದ್ದಕ್ಕೆ ದರ್ಶನ್ ಮನಸ್ಸು ಬದಲಾಯ್ತಾ ಅನ್ನೋದಾಗಿ, ಕಷ್ಟಕ್ಕೆ ಬಾರದ್ದಕ್ಕೆ ಮುರಿದು ಬಿತ್ತ ತಾಯಿ ಮಗನ ಸಂಬಂಧ. ದರ್ಶನ್ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಇತ್ತ ಸುಮಲತಾ ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಸುಮಲತಾ ಪೋಸ್ಟ್ ಹಾಕಿ ದರ್ಶನ್ಗೆ ಹಾಗಾದ್ರೆ ತಿರುಗೇಟು ಕೊಟ್ರ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದುರಾಗಿದೆ. ಎಸ್, ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ 6 ಜನರನ್ನ ದರ್ಶನ್ ಅನ್ಫಾಲೋ ಮಾಡಿದ್ರು. ನಂತರದಲ್ಲಿ ಗೊತ್ತಾಗ್ತಾ ಇದೆ ಇವರು ಯಾರನ್ನ ಕೂಡ ಫಾಲೋ ಮಾಡ್ತಾ ಇಲ್ಲ, ಝೀರೋ ಫಾಲೋಯಿಂಗ್ ಇರೋದು ಕೂಡ ಡೀಟೇಲ್ಸ್ ಲಭ್ಯವಾಗಿದೆ. ಹಾಗಾಗಿ ದರ್ಶನ್ ಅನ್ನ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಸುಮಲತಾ ಕೂಡ ಇದೀಗ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ದಾಸ ದರ್ಶನ್ ಆಪ್ತರನ್ನ ಅನ್ಫಾಲೋ ಮಾಡಿದ್ರು ಅನ್ನೋದ್ರ ಕುರಿತು ಡೀಟೇಲ್ಸ್ ಲಭ್ಯವಾಗಿತ್ತು. ಹಾಗೆ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಫಾಲೋಯಿಂಗ್ ಸಂಖ್ಯೆಯನ್ನ ನೋಡ್ತಾ ಹೋದ್ರೆ 0 ಆಗಿದೆ. ಹಾಗಾಗಿ ಎಲ್ಲ ಆಪ್ತರನ್ನ ಕೂಡ ಇವರು ಅನ್ಫಾಲೋ ಮಾಡಿದ್ದಾರೆ. ಕೆಲವೇ ಕೆಲವರನ್ನ ದಾಸ ದರ್ಶನ್ ಫಾಲೋ ಮಾಡ್ತಾ ಇದ್ರು, ಈಗ ಅವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಸುಮಲತಾ ಅಂಬರೀಷ್ ಹಾಗೂ ದರ್ಶನ್ ಇಬ್ಬರ ಮಧ್ಯೆ ಕೂಡ ಒಂದೊಳ್ಳೆ ಬಾಂಧವ್ಯ ಇತ್ತು, ಬಾಂಡಿಂಗ್ ಇತ್ತು. ದರ್ಶನ್ ಅನ್ನ ಮಗ ಅಂತ ಹೇಳ್ತಾ ಇದ್ರು ಸುಮಲತಾ, ಮಗ ಅಂತ ಹೇಳೇ ಪರಿಗಣಿಸಿದ್ರು. ಆದ್ರೆ ನಟ ದರ್ಶನ್ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟು ದಿನ ಕೆಲವೇ ಕೆಲವರನ್ನ ಫಾಲೋ ಕೂಡ ಮಾಡ್ತಾ ಇದ್ರು.
ಎಸ್, ಇನ್ನು ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂದ್ರೆ, ಯಾರು ಸತ್ಯವನ್ನ ತಿರುಚ್ತಾರೆ, ತಮ್ಮದೇ ತಪ್ಪನ್ನ ಇಟ್ಕೊಂಡು ಬೇರೆಯವರ ಮೇಲೆ ಹಾಕಿ ನೋವು ಮಾಡೋದು, ಗೂಬೆ ಕೂರಿಸಿ ತಾವು ಹೀರೋ ಎಂಬಂತೆ ಬಿಂಬಿಸಿಕೊಳ್ಳೋದು ಅಂತ ಹೇಳಿ ಇತ್ತ ಸುಮಲತಾ ಕೂಡ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಸುಮಲತಾ ಈ ರೀತಿಯಾಗಿ ಪೋಸ್ಟ್ ಹಾಕಿದ್ದಾರೆ. ಹಾಗಾದ್ರೆ ಆ ಪೋಸ್ಟ್ನಲ್ಲಿ ಏನಿದೆ, ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಯಾರು ಸತ್ಯವನ್ನ ತಿರುಚುತ್ತಾರೋ, ತಮ್ಮದೇ ತಪ್ಪಿಟ್ಕೊಂಡು ಬೇರೆಯವ್ರ ಮೇಲೆ ಆ ತಪ್ಪನ್ನ ಹಾಕಿ ನೋವು ಮಾಡ್ತಾರೋ, ಹಾಗೆ ಗೂಬೆ ಕೋರಿಸಿ ತಾವು ಹೀರೋ ಅನ್ನುವಂತೆ ಬಿಂಬಿಸಿಕೊಳ್ಳೋದು ಅನ್ನೋದಾಗಿ ಇಲ್ಲಿ ಪೋಸ್ಟ್ ಹಾಕಿದ್ದಾರೆ ಸುಮಲತಾ. ಹಾಗಾಗಿ ದರ್ಶನ್ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಸುಮಲತಾ ಈ ರೀತಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಸಾಕಷ್ಟು ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ಹಾಗಾದ್ರೆ ಯಾಕೆ ಸುಮಲತಾ ಈ ರೀತಿಯಾಗಿ ಪೋಸ್ಟ್ ಅನ್ನ ಹಾಕಿದ್ರು ಅನ್ನೋದ್ರ ಕುರಿತಂತೆ. ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂತ ಹೇಳಿದ್ರೆ, ಯಾರು ಸತ್ಯವನ್ನ ತಿರುಚುತ್ತಾರೋ, ಹಾಗೆ ತಮ್ಮದೇ ತಪ್ಪನ್ನ ಇಟ್ಕೊಂಡು ಬೇರೆಯವ್ರ ಮೇಲೆ ಹಾಕಿ ಅವರಿಗೂ ಕೂಡ ನೋವುಂಟು ಮಾಡೋದು, ಬೇರೆಯವ್ರ ಮೇಲೆ ಗೂಬೆ ಕೂರಿಸಿ ತಾವು ಹೀರೋ ಎನ್ನುವಂತೆ ಬಿಂಬಿಸಿಕೊಳ್ಳೋದು ಅನ್ನೋದಾಗಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಹಾಗಾಗಿ ಒಂದು ಕಡೆ ಇನ್ಸ್ಟಾಗ್ರಾಮ್ನಲ್ಲಿ ಆಪ್ತರನ್ನ ದಾಸ ದರ್ಶನ್ ಅನ್ಫಾಲೋ ಮಾಡ್ತಾರೆ. ಕಷ್ಟಕಾಲಕ್ಕೆ ಭಾರತಕ್ಕೆ ದರ್ಶನ್ ಮನಸ್ಸು ಇಲ್ಲಿ ಬದಲಾಯ್ತಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಎದುರಾಗ್ತಾ ಇದ್ರೆ, ದರ್ಶನ್ ಅನ್ಫಾಲೋ ಮಾಡಿರುವಂತಹ ಬೆನ್ನಲ್ಲೇ ಮತ್ತೊಂದು ಕಡೆ ಸುಮಲತಾ ಕೂಡ ಈ ರೀತಿಯಾಗಿ ಪೋಸ್ಟ್ ಅನ್ನ ಹಾಕ್ತಾರೆ. ಇನ್ನು ನಟ ದರ್ಶನ್ ಇನ್ಸ್ಟಾಗ್ರಾಮ್ನಲ್ಲಿ ಕೆಲವೇ ಕೆಲವರನ್ನ ಫಾಲೋ ಮಾಡ್ತಾ ಇದ್ರು. ನೋಡ್ತಾ ಹೋಗೋದಾದ್ರೆ ಈ ಪೈಕಿ ಸುಮಲತಾ, ಅಭಿಷೇಕ್ ಅಂಬರೀಷ್, ಅಭಿಪತ್ನಿ ಅವಿವಾ, ಹಾಗೆ ಪುತ್ರ ವಿನೀಶ್, ಹೀಗೆ ಕೆಲವರನ್ನ ಮಾತ್ರ ಫಾಲೋ ಮಾಡ್ತಾ ಇದ್ರು. ಆದ್ರೆ ಎಲ್ಲರನ್ನ ಕೂಡ ಇದೀಗ ಅನ್ಫಾಲೋ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಯಾರನ್ನೂ ಕೂಡ ಫಾಲೋ ಮಾಡದೇ ಇರೋದು ಇದೀಗ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ. ಫಾಲೋ ಮಾಡುವವರ ಸಂಖ್ಯೆಯನ್ನ ಗಮನಿಸ್ತಾ ಹೋಗೋದಾದ್ರೆ 0 ಆಗಿದೆ. ಆದ್ರೆ ಇಂತಹ ನಿರ್ಧಾರಕ್ಕೆ ಕಾರಣ ಏನು ಅಂತ ಹೇಳಿ ಇನ್ನೊಂದು ಕಡೆ ದರ್ಶನ್ನ ಫ್ಯಾನ್ಸ್ ಕೂಡ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ದರ್ಶನ್ನ ಅಭಿಮಾನಿಗಳಿಗೂ ಕೂಡ ಈ ಒಂದು ಪ್ರಶ್ನೆ ಕಾಡ್ತಾ ಇದೆ. ಹಾಗಾಗಿ ದರ್ಶನ್ ಜೈಲ್ನಲ್ಲಿದ್ದಾಗ ಸುಮಲತಾ ಅವರನ್ನ ನೋಡೋದಕ್ಕೆ ಹೋಗ್ಲಿಲ್ಲ. ಸುಮಲತಾ ದರ್ಶನ್ ಅವರನ್ನ ನೋಡೋದಕ್ಕೆ ಇವರು ಜೈಲ್ನಲ್ಲಿದ್ದಂತಹ ಸಂದರ್ಭದಲ್ಲಿ ಹೋಗಿರ್ಲಿಲ್ಲ. ರಾಜಕೀಯ ಕಾರಣಗಳಿಂದ ಅವ್ರು ಹೀಗೆ ಮಾಡದೇ ಇರಬಹುದು, ಇದು ದರ್ಶನ್ ಮನಸ್ಸಿಗೆ ಕೂಡ ನಾಟಿದ್ಯಾ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲರಲ್ಲಿಯೂ ಕೂಡ ಉಂಟು ಮಾಡಿದೆ. ಹಾಗಾಗಿ ಸುಮಲತಾ ತಮ್ಮನ್ನ ಬೆಂಬಲಿಸಿಲ್ಲ ಎನ್ನುವ ಕಾರಣಕ್ಕೆ ಇಬ್ಬರ ಮಧ್ಯೆ ವೈಮನಸ್ಸು ಮೂಡಿತಾ ಅನ್ನುವಂತಹ ಪ್ರಶ್ನೆ ಹುಟ್ಟುಕೊಂಡಿದೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಇನ್ಸ್ಟಾಗ್ರಾಮ್ನಲ್ಲಿ ತನ್ನ ಆಪ್ತರನ್ನ ದರ್ಶನ್ ಅನ್ಫಾಲೋ ಮಾಡಿರುವಂಥದ್ದು. ಇನ್ನು ದರ್ಶನ್ ಅನ್ಫಾಲೋ ಮಾಡಿರುವಂತಹ ಬೆನ್ನಲ್ಲೇ ಸುಮಲತಾ ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಹಾಗಾಗಿ ಇದೀಗ ದರ್ಶನ್ ಅಭಿಮಾನಿಗಳಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ.
ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂತ ಹೇಳಿದ್ರೆ, ಯಾರು ಸತ್ಯವನ್ನ ತಿರುಚುತ್ತಾರೋ, ತಮ್ಮದೇ ತಪ್ಪನ್ನ ಇಟ್ಕೊಂಡು ಬೇರೆಯವ್ರ ಮೇಲೆ ಆ ತಪ್ಪನ್ನ ಹಾಕಿ ನೋವು ಮಾಡ್ತಾರೋ, ಗೂಬೆ ಕೂರಿಸಿ ತಾವು ಹೀರೋ ಎನ್ನುವಂತೆ ಬಿಂಬಿಸಿಕೊಳ್ತಾರೆ ಅನ್ನೋದಾಗಿ ಇಲ್ಲಿ ಸುಮಲತಾ ಅಂಬರೀಷ್ ಪೋಸ್ಟ್ ಅನ್ನ ಹಾಕಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಯಶೋಧ, ಇನ್ನು ದಾಸ ದರ್ಶನ್ ಹಾಗೂ ಸುಮಲತಾ ಅಂಬರೀಷ್ ಇಬ್ರು ಕೂಡ ಒಂದೊಳ್ಳೆಯ ಬಾಂಧವ್ಯ ಇತ್ತು ಅವರಲ್ಲಿ. ಆದ್ರೆ ದರ್ಶನ್ ಅನ್ನ ಅನ್ಫಾಲೋ ಮಾಡಿದಂತಹ ಬೆನ್ನಲ್ಲೇ ಸುಮಲತಾ ಕೂಡ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಹಾಗಾದ್ರೆ ಏನದು ಪೋಸ್ಟ್, ಯಾಕೆ ಈ ರೀತಿಯಾಗಿ ಆಗಿದೆ, ಈ ಕುರಿತ ಡೀಟೇಲ್ಸ್ ಏನಿದೆ?
ಎಸ್ ದಿವ್ಯಾ, ಗಮನಿಸಬಹುದು, ದರ್ಶನ್ ಅವರು ಇವತ್ತು ಮತ್ತೆ ಡೆವಿಲ್ ಶೂಟಿಂಗ್ ಅಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಬೆಳಬೆಳಿಗ್ಗೆನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ವಿಶೇಷ ಪೂಜೆಯನ್ನೆಲ್ಲ ಸಲ್ಲಿಕೆ ಮಾಡಿದ್ದಾರೆ. ಸಲ್ಲಿಕೆ ಮಾಡಿ ಇದಕ್ಕೆ ಹೊರಟಿರುವಂತದ್ದು. ಇದರ ಬೆನ್ನಲ್ಲೇ ನಿನ್ನೆಯಿಂದಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಿರುವಂತ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, 6 ಜನರನ್ನ ದರ್ಶನ್ ಅವರು ಫಾಲೋ ಮಾಡ್ತಾ ಇದ್ರು. ಅದರಲ್ಲಿ ಪ್ರಮುಖವಾಗಿ ಸುಮಲತಾ ಅಂಬರೀಶ್ ಆಗಿರ್ಬೋದು, ಅಭಿಷೇಕ್ ಅಂಬರೀಶ್ ಆಗಿರ್ಬೋದು, ಜೊತೆಗೆ ಇವರ ಪತ್ನಿ ಅವಿವಾ, ಅಭಿಷೇಕ್ ಪತ್ನಿ ಅವಿವಾ ಅವ್ರನ್ನ ಫಾಲೋ ಮಾಡ್ತಾ ಇದ್ರು. ಸೊ ಈಗ ಏಕಾಏಕಿ ನಿನ್ನೆ ಅವರು ಅವರನ್ನೆಲ್ಲರನ್ನು ಅನ್ಫಾಲೋ ಮಾಡಿದ್ದಾರೆ. ಟೋಟಲ್ ಆಗಿ 6 ಜನರನ್ನ ದರ್ಶನ್ ಅವ್ರು ಫಾಲೋ ಮಾಡ್ತಿದ್ರು. ಅಷ್ಟು ಜನರನ್ನು ಅನ್ಫಾಲೋ ಮಾಡಿದ್ದಾರೆ. ಅನ್ಫಾಲೋ ಮಾಡಿದಕ್ಕೆ ಕಾರಣ ಏನು ಅನ್ನೋದು ಬಹುದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರ್ತದ್ದು. ದರ್ಶನ್ ಅವರು ಅನ್ಫಾಲೋ ಮಾಡಿದ ಬಳಿಕ ಒಂದು ಪೋಸ್ಟ್ ಅನ್ನ ಸುಮಲತಾ ಅವರು ಹಾಕ್ತಾರೆ. ಅದು ಕಾಕತಾಳೀಯನೋ ಬೇಕು ಅಂತ ಹಾಕಿದ್ರು, ಇದ್ಯಾವುದು ಕೂಡ ಇನ್ನೂ ಕೂಡ ಅರಿವಿಗೆ ಬಂದಿಲ್ಲ. ಆದ್ರೆ ಆ ಒಂದು ಪೋಸ್ಟ್ ನಲ್ಲಿ ಏನಿದೆ ಅಂತ ನೋಡ್ತಾ ಹೋದ್ರೆ, ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂದ್ರೆ, ಯಾರು ಸತ್ಯವನ್ನ ತಿರುಗ್ತಾರೆ, ತಮ್ಮದೇ ತಪ್ಪು ಇಟ್ಕೊಂಡು ಬೇರೆಯವರ ಮೇಲೆ ಹಾಕಿ ನೋವು ಮಾಡೋದು, ತಮ್ಮ ಮೇಲಿನ ನಿಂದನೆಯನ್ನ ಬೇರೆಯವರ ಮೇಲೆ ಹಾಕೋದು, ಗೂಬೆ ಕೂರಿಸೋದು ಮಾಡಿ ತಮ್ಮನ್ನ ತಾವು ಹೀರೋ ಎಂಬಂತೆ ಬಿಂಬಿಸಿಕೊಳ್ಳೋದು ಅಂತ ಹೇಳಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ದರ್ಶನ್ ಅವರು ಅನ್ಫಾಲೋ ಮಾಡಿದ ತಕ್ಷಣ ಸುಮಲತಾ ಅವರು ಈ ರೀತಿಯ ಪೋಸ್ಟ್ ಅನ್ನ ಮಾಡಿದ್ ನೋಡಿದ್ರೆ ಎಲ್ಲಿ ದರ್ಶನ್ಗೆ ಇದನ್ನ ಟಾಂಗ್ ಕೊಟ್ರ ಅನ್ನೋ ಒಂದು ಬಹುದೊಡ್ಡ ಪ್ರಶ್ನೆ ಇರುವಂತದ್ದು. ಅದಾದ ಬಳಿಕ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಗಾಂಧಿನಗರದಲ್ಲಿ ಸೌಂಡ್ ಆಗ್ತಾ ಇದೆ ಏನಪ್ಪಾ ಅಂತ ಹೇಳಿದ್ರೆ, ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನು ಮದರ್ ಇಂಡಿಯಾ ತಾಯಿ, ನನ್ನ ತಾಯಿ, ನನ್ನ ಹೆತ್ತ ತಾಯಿಗಿಂತಲೂ ಹೆಚ್ಚು ಅಂತ ಏನ್ ಭಾವಿಸಿದ್ರು, ಜೊತೆಗೆ ಅವರು ಕೂಡ ನನ್ನ ಹೊಟ್ಟೆಯಲ್ಲೇ ಹುಟ್ಟಿದ ಮಗ ಅನ್ನೋ ರೀತಿಯಲ್ಲಿ ದರ್ಶನ್ ಅವ್ರನ್ನು ಕೂಡ ಸ್ವೀಕಾರ ಮಾಡಿದ್ರು. ಇವರು ಸಹಾಯಕ್ಕೆ ಬಂದಿಲ್ಲ, ಹೇಗಿದೀಯಾ ಏನು ಎತ್ತ ಅಂತ ವಿಚಾರಿಸುವಂತ ಪ್ರಯತ್ನವನ್ನ ಮಾಡ್ಲಿಲ್ಲ ಅನ್ನೋ ನೋವು ದರ್ಶನ್ ಅವರಿಗೆ ಇತ್ತು ಅನ್ನೋದು ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇರುವಂತದ್ದು. ಸೊ ಇದರಲ್ಲಿ ನಿನ್ನೆ ಏನೋ ಸ್ವಲ್ಪ ಚರ್ಚೆಗಳು ಆಗಿದ್ದಾವೆ. ಆ ಬೆನ್ನಲ್ಲೇ ಈ ತರ ಅನ್ಫಾಲೋ ಮಾಡಿದ್ದಾರೆ, ಅವರನ್ನ ದೂರದಲ್ಲೇ ಇಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನೋದು ಗಾಂಧಿನಗರದಲ್ಲಿ ಸದ್ದಾಗ್ತಿರುವಂತ ವಿಚಾರ. ಈ ಅನ್ಫಾಲೋ ಮಾಡಿದ ತಕ್ಷಣ ಇವ್ರು ಆ ಹಾಕಿರೋ ಪೋಸ್ಟ್ ಅನ್ನ ನೋಡಿದ್ರೆ ದರ್ಶನ್ ಮತ್ತು ಸುಮಲತಾ ಅವರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇಲ್ಲಿ ದರ್ಶನ್ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ, ಸುಮಲತಾ ಅವರು ಮಂಡ್ಯದಲ್ಲಿ ಎಲೆಕ್ಷನ್ಗೆ ನಿಂತಂತ ಸಂದರ್ಭದಲ್ಲಿ ಅವರ ಜೊತೆ ಡೇ ಅಂಡ್ ನೈಟ್ ಅವರು ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ರು. ಹೇಗಾದ್ರೂ ಮಾಡಿ ಅಮ್ಮನನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಸುಮಲತಾ ಬೆನ್ನ ಹಿಂದೆ ನಿಂತಿದ್ರು. ಆದ್ರೆ ನಾನು ಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿಯಲ್ಲಿ ಸ್ಪಂದಿಸ್ಲಿಲ್ವಲ್ಲ ನನ್ನ ತಾಯಿ ಅನ್ನೋ ಒಂದು ನೋವು ಅವರಲ್ಲಿತ್ತು. ಅವರನ್ನ ದೂರ ಇಡುವಂತ ಪ್ರಯತ್ನದಲ್ಲಿ ದರ್ಶನ್ ಅವರಿದ್ದಾರೆ, ಸುಮಲತಾ ಅವರು ಕೂಡ ಅಂತರ ಕಾಯ್ದುಕೊಳ್ಳುವಂತ ಪ್ರಯತ್ನದಲ್ಲಿ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಅಭಿಷೇಕ್ ಅಂಬರೀಶ್ ಅವರು ಹೋಗಿದ್ರು, ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಅವ್ರನ್ನ ಭೇಟಿಯಾಗಿ ಮಾತಾಡ್ಸ್ಕೊಂಡ್ ಬಂದಿದ್ರು. ಅದು ಕೂಡ ಅವ್ರಿಗೆ ಅದು ಯಾವ ರೀತಿಯ ನೋವು, ಅದು ಏನು ಎತ್ತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಅವರುಗಳೇ ಮೌನ ಮುರಿಬೇಕು. ಈ ಎಲ್ಲವೂ ಕೂಡ ಅಂತೆ ಕಂತೆಗಳ ನಡುವೆ ಈಗ ದರ್ಶನ್ ಮತ್ತೆ ಸುಮಲತಾ ಅವರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಗಾಂಧಿನಗರದಲ್ಲಿ ಇಡೀ ಇಂಡಸ್ಟ್ರಿ ಆಗಿರ್ಬೋದು ಎಲ್ಲ ಎಡೆ ಇವತ್ತು ಕರ್ನಾಟಕದಲ್ಲಿ ಸದ್ದಾಗ್ತಿರುವಂತ ವಿಚಾರ. Divya.
Okay, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.